Hey guys, welcome back to my YouTube channel ಅಂತ ಹೇಳ್ತಾ India versus South Africa 3rd T20 post match ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಯಾರು ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಿದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ. ನಮ್ಮ ಇಂಡಿಯನ್ ಟೀಮ್ನ ಯಾವ ರೀತಿ ವಂಡರ್ಫುಲ್ ಪರ್ಫಾರ್ಮೆನ್ಸ್ ಮೂಲಕ ಇಂಡಿಯಾ ಯಾವ ರೀತಿ ವಿನ್ ಆಯಿತು, ಅದೇ ರೀತಿಯಾಗಿ ಒಳ್ಳೆ ಬಿಗ್ ವಿಕ್ಟ್ರಿನ ಅಂತಲೇ ಹೇಳ್ಬೋದಾಗಿ ನಮ್ಮ ಇಂಡಿಯನ್ ಟೀಮ್ಗೆ. ಅದೇ ರೀತಿಯಾಗಿ ಇವಾಗ ನಮ್ಮ ಇಂಡಿಯಾ 2 ಮ್ಯಾಚ್ ವಿನ್ ಆಗಿದೆ, ಅದೇ ರೀತಿ ಸೌತ್ ಆಫ್ರಿಕಾ 1 ಮ್ಯಾಚ್ ವಿನ್ ಆಗಿದೆ. ಮತ್ತೊಂದು ಮ್ಯಾಚ್ ಇದೆ, ಅದು ಡಿಸೈಡರ್ ಮ್ಯಾಚ್ ಆಗುತ್ತೆ ನಮ್ಮ ಇಂಡಿಯಾಗೆ. ಅಂದರೆ ಅದು ವಿನ್ ಆದರೂ ಕೂಡ ಸೀರೀಸ್ ವಿನ್ ಆಗುತ್ತೆ, ಅಥವಾ ಸೌತ್ ಆಫ್ರಿಕಾ ವಿನ್ ಆದರೆ ಸೀರೀಸ್ ಈಕ್ವಲ್ ಆಗುತ್ತೆ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಅದೇ ರೀತಿಯಾಗಿ ನಿನ್ನೆಯ ಮ್ಯಾಚಲ್ಲಿ ಯಾವ ರೀತಿ ನಮ್ಮ ಇಂಡಿಯಾ ಪರ್ಫಾರ್ಮೆನ್ಸ್ ಇತ್ತು, ಬಿಗ್ ಪರ್ಫಾರ್ಮೆನ್ಸ್, ವಂಡರ್ಫುಲ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು ನಮ್ಮ ಇಂಡಿಯಾದು. ಮೊದಲಿಗೆ ಟಾಸ್ ವಿನ್ ಹಾಕೊಂಡು ಸೌತ್ ಆಫ್ರಿಕಾ ತಾವು ಮೊದಲಿಗೆ ಫೀಲ್ಡಿಂಗ್ ಮಾಡ್ಕೊಳ್ತಾರೆ ಅಂತ ಹೇಳ್ಕೊಂಡು ಫೀಲ್ಡಿಂಗ್ನ ಆಯ್ಕೆ ಮಾಡಿಕೊಂಡು ನಮ್ಮ ಇಂಡಿಯಾ ಮೊದಲಿಗೆ ಬ್ಯಾಟಿಂಗ್ ಬರ್ತಾರೆ. ಸ್ಯಾಮ್ಸನ್ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕಪ್ಪ ಅಂತ ಹೇಳಿದರೆ ಸೆಂಚುರಿ ಹೊಡೆದಿದ್ದರಿಂದ ಮೊದಲ ಮ್ಯಾಚಲ್ಲಿ ಇಲ್ಲಿ ಪಕ್ಕ ಹೊಡಿತಾರೆ ಅಂತ ಪಕ್ಕ ಎಲ್ಲ ಅನುಭವ ಇತ್ತು. ಆದರೂ ಕೂಡ ಸೆಂಚುರಿನ ಎಕ್ಸ್ಪೆಕ್ಟೇಷನ್ ಇತ್ತು ಸ್ಯಾಮ್ಸನ್ ಅವರ ಹತ್ರ. ಅವ್ರು ಡಕೌಟ್ ಆದರು. ಅವ್ರದ್ದು ಇದು ನನ್ನ ಪ್ರಕಾರ 5ನೇ ಡಕೌಟ್ ಏನಾಗುತ್ತೆ 2024ರಲ್ಲಿ ಸತತವಾಗಿ, ಅಂದರೆ 5 ಮ್ಯಾಚ್ಗಳಲ್ಲಿ ಡಕೌಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನಂತರ ಅಭಿಷೇಕ್ ಶರ್ಮಾ ಹಾಗೂ ಬಂದಂಥ ತಿಲಕ್ ವರ್ಮಾ ಅದೇ ರೀತಿಯಾಗಿ ಅಭಿಷೇಕ್ ಶರ್ಮಾ ನಡುವೆ ಬಿಗ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದಾಗಿದೆ. ತಿಲಕ್ ವರ್ಮಾ ಅವರು 107 ಅಂದರೆ ಸೆಂಚುರಿನ ಕಂಪ್ಲೀಟ್ ಮಾಡಿದ್ದು. ಅಭಿಷೇಕ್ ಶರ್ಮಾ ಅವರು 50 ನಂತರ ಒಂಥರ ಹೊಡಕ್ ಹೋಗ್ಕೊಂಡು ಸ್ಟಂಪ್ ಔಟ್ ಆದರು ಅಂತಲೇ ಹೇಳ್ಬೋದಾಗಿದೆ. ಮೇನ್ ಇವರಿಬ್ಬರ ಪಾರ್ಟ್ನರ್ಶಿಪ್ ಅಂದರೆ ಕಾಂಟ್ರಿಬ್ಯೂಷನಿಂದ ನಮ್ಮ ಇಂಡಿಯನ್ ಟೀಮ್ ಬೃಹತ್ ಮೊತ್ತವನ್ನು ಕಲೆ ಹಾಕ್ತು ಅಂತಲೇ ಹೇಳ್ಬೋದು. 219 ರನ್ಗಳ ಬೃಹತ್ ಮೊತ್ತ 20 ಓವರ್ಗಳಿಗೆ. ಮತ್ತು ಯಾರು ಕೂಡ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಯಾರಿಂದನೂ ಬರಲಿಲ್ಲ. ಸೂರ್ಯಕುಮಾರ್ ಯಾದವ್ ಅವರು ಕೂಡ ಹೊಡಿಲಿಕ್ಕೆ ಔಟ್ ಆಗುತ್ತೆ. ಹಾರ್ದಿಕ್ ಪಾಂಡ್ಯ ಅವರು ಕೂಡ LBW, Rinku Singh ಅವರು ಕೂಡ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ಕೊಂಡು ಔಟ್ ಆದರು. ಕೊನೆಯಲ್ಲಿ ಬಂದಂಥ ಡೆಬ್ಯೂಟೆಂಟ್, ಇವತ್ತು ಡೆಬ್ಯೂಟೆಂಟ್ ಆಗಿ ರಮಣದೀಪ್ ಸಿಂಗ್ ಅವ್ರನ್ನ ನಮ್ಮ ಇಂಡಿಯನ್ ಟೀಮ್ ಡೆಬ್ಯೂ ಮಾಡಿತ್ತು. ಅವರಿಂದ ಕೂಡ ಒಳ್ಳೆ ಸ್ಟ್ರೈಕ್ ರೇಟ್ ಮೂಲಕವೇ 250 ಸ್ಟ್ರೈಕ್ ರೇಟ್ನಲ್ಲಿ 15 ರನ್ಗಳ ಕಾಂಟ್ರಿಬ್ಯೂಷನ್ ಕೊನೆಯ ಓವರ್ ಅಲ್ಲೇನೋ ಬಂದದ್ದು. ಮೊದಲ ಬಾಲ್ಗೆ 6 ಹೊಡೆದಿದ್ದು ರಮಣದೀಪ್ ಸಿಂಗ್ ಅವರು. ಒಂಥರ ಒಳ್ಳೆ ಫಿನಿಶಿಂಗ್ ರೋಲ್ನ ರಮಣದೀಪ್ ಸಿಂಗ್ ಅವರು ಒಳ್ಳೆಯದಾಗಿ ನಿಭಾಯಿಸಿದ್ರು ಅಂತಲೇ ಹೇಳ್ಬೋದಾಗಿದೆ. ಮತ್ತು ಎಲ್ಲರಿಂದ ಕೂಡ ಅಲ್ಲಿ ಸ್ವಲ್ಪ ಸ್ವಲ್ಪ ಕಾಂಟ್ರಿಬ್ಯೂಷನ್ ಮೂಲಕ ನಮ್ಮ ಇಂಡಿಯನ್ ಟೀಮ್ 219 ರನ್ಗೆ 6 ವಿಕೆಟ್ನ ಕಳೆದುಕೊಂಡು, ಅಂದರೆ ಒಂಥರ 10 ಓವರಲ್ಲೇ 11 ರನ್ ರೇಟಲ್ಲೇ ನಮ್ಮ ಇಂಡಿಯನ್ ಟೀಮ್ ಇತ್ತು, 11-12 ರನ್ ರೇಟು. ಕೊನೆಯಲ್ಲೂ ಕೂಡ 12 ರನ್ ರೇಟಲ್ಲೇ ಮುಗಿಸ್ತು ಓವರ್ನು ಕೂಡ. ಅದೇ ರೀತಿ 220 ರನ್ನ ಟಾರ್ಗೆಟ್ನ ಬೆನ್ನತ್ತಿ ಅಂತ ಸೌತ್ ಆಫ್ರಿಕಾಗೆ ಇವ್ರ ಪರವಾಗಿ ಸ್ವಲ್ಪ ಸೌತ್ ಆಫ್ರಿಕಾ ಪರವಾಗಿ ಇಲ್ಲಿ ಮೇನಾಗಿ ಯಾನ್ಸನ್ ಅವರು 1 ವಿಕೆಟ್, ಅದೇ ರೀತಿಯಾಗಿ ಸಿಮ್ಲೆನ್ ಅವರು 2 ವಿಕೆಟ್, ಕೇಶವ್ ಮಹಾರಾಜ್ ಅವರು 2 ವಿಕೆಟ್ನ ತೆಗೆದಿದ್ರು. ಒಂಥರ ಎಲ್ಲ ಸ್ಪಿನ್ನರ್ಸ್ಗಳು ಸ್ವಲ್ಪ ಕೇಶವ್ ಮಹಾರಾಜ್ ಬಂದಾದ ಮೇಲೆ ಎಲ್ಲ ಬ್ರೋಕನ್ ಆಗೋದು ಅಂತಲೇ ಹೇಳ್ಬೋದು ನಮ್ಮ ಇಂಡಿಯಾದ ಪಾರ್ಟ್ನರ್ಶಿಪ್ಗಳು. ಅದೇ ರೀತಿಯಾಗಿ ಇಲ್ಲಿ ಸೌತ್ ಆಫ್ರಿಕಾ ಪರವಾಗಿ ಬಂದಂಥ ರಿಕ್ಟೋನ್, ಅದೇ ರೀತಿಯಾಗಿ ರೀಸಾ ಹೆಂಡ್ರಿಕ್ಸ್ ಅವರು, ಇವರಿಬ್ಬರು ಸ್ವಲ್ಪ ಓಪನಿಂಗಲ್ಲಿ ಸ್ವಲ್ಪ ನಿಂತ್ಕೊಂಡಿದ್ರು 20-20 ರನ್ಗಳ ಕಾಂಟ್ರಿಬ್ಯೂಷನ್. ಅದರಲ್ಲಿ ಹರ್ಷದೀಪ್ ಸಿಂಗ್ ಅವರ ಸ್ಲೋ ರನ್ಗೂ ಕೂಡ ಇವರು ರೆಕ್ಟಿನ್ ಅವರು ಔಟ್ ಆದರು. ಅದೇ ರೀತಿಯಾಗಿ ಇಲ್ಲಿ ವರುಣ್ ಚಕ್ರವರ್ತಿ ಸ್ಪಿನ್ ಮೂಡಿಗೆ ಇಲ್ಲಿ ಹೆನ್ರಿಕ್ ಅವರು, ಅದೇ ರೀತಿಯಾಗಿ ಕ್ಯಾಪ್ಟನ್ ಅಂತ ಮಾಕ್ರಮ್ ಅವರು ಕೂಡ ಒಂಥರ ಅನ್ಫಾರ್ಚುನೇಟ್. ಮಾಕ್ರಮ್ ಅವರು ಒಂದು ಬಾಲ್ ಹೊಡೆದು ಒಂದು ಬಾಲ್ ಬೌನ್ಸ್ ಸ್ಲೋ ರನ್ ಹಾಕೊಟ್ರು, ಅದು ಈಸಿ ಕ್ಯಾಚ್ ಫುಲ್ ಶಾಟ್ ಥರ ಹೊಡಿಲಿಕ್ಕೆ ಹೋಗ್ಕೊಂಡು ಅವ್ರು ಸಿಕ್ಕಾಪಟ್ಟೆ ಬೇಜಾರಾಯಿತು. ನಮ್ಮ ಚಕ್ರವರ್ತಿ ಅವರು 2 ವಿಕೆಟ್, ಅದೇ ರೀತಿಯಾಗಿ ಹರ್ಷದೀಪ್ ಸಿಂಗ್ ಅವರು 3 ವಿಕೆಟ್, ಹಾರ್ದಿಕ್ ಪಾಂಡ್ಯ ಒಂದು, ಅಕ್ಷರ್ ಪಟೇಲ್ ಅವರು ಒಂದು. ಇಲ್ಲಿ ಅಕ್ಷರ್ ಪಟೇಲ್ ಅವರು ಕೂಡ ಒಂದು ಕ್ಯಾಚ್ನ ಡ್ರಾಪ್ ಮಾಡಿದ್ರು. ಅದು ವಿನ್ ಆಗಿರೋದ್ರಿಂದ ಅದೇನು ದೊಡ್ಡ ಮ್ಯಾಟ್ರ್ ಆಗಲ್ಲ. ಅಕ್ಷರ್ ಪಟೇಲ್ ಅವರು ಕೂಡ ಒಂದು ಕ್ಯಾಚ್ನ ಡ್ರಾಪ್ ಮಾಡಿದ್ದಾರೆ. ಅಲ್ಲಿ ಸೌತ್ ಆಫ್ರಿಕಾ ಫೀಲ್ಡಿಂಗ್ ಅಂತೂ ಸಿಕ್ಕಾಪಟ್ಟೆ ಪೂವರ್ ಇತ್ತು ಅಂತಲೇ ಹೇಳ್ಬೋದು. ಅದಕ್ಕಾಗಿ ಈ ಹೈಯೆಸ್ಟ್ ಸ್ಕೋರ್ ಹೋಗಲಿಕ್ಕೆ ಅವರ ಫೀಲ್ಡಿಂಗೇ ಕಾರಣ ಸೌತ್ ಆಫ್ರಿಕಾ ಅದು ಅಷ್ಟು ಹೈಯೆಸ್ಟ್ ಸ್ಕೋರ್ ಹೋಗಲಿಕ್ಕೆ. ಅಂದರೆ ಸಿಕ್ಕಾಪಟ್ಟೆ ಫೀಲ್ಡಿಂಗ್ ಫ್ಲಾಪ್ಗಳು ಆಗಿವೆ ಸೌತ್ ಆಫ್ರಿಕಾ ಪರವಾಗಿ. ನಮ್ಮ ಇಂಡಿಯಾದಲ್ಲೂ ಕೂಡ ಸ್ವಲ್ಪ ಫೀಲ್ಡಿಂಗಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಗಲಭೆಗಳಾಗಿವೆ. ಅದೇ ರೀತಿ ಸೌತ್ ಆಫ್ರಿಕಾದಲ್ಲಿ ಮಾಕ್ರಮ್ ಅವರು ಒಂದು 29 ರನ್ ಕಾಂಟ್ರಿಬ್ಯೂಷನ್. ಅದೇ ರೀತಿಯಾಗಿ ಇಲ್ಲಿ ಮೇನ್ ಆಗಿ ನಿಂತ್ಕೊಂಡು ಆಟ ಆಡೋದು ಅಂತ ಹೇಳಿದ್ರೆ ಮಾರ್ಕೋ ಯಾನ್ಸನ್, ಅದೇ ರೀತಿಯಾಗಿ ಹೆನ್ರಿಕ್ ಕ್ಲಾಸನ್, ಇವರಿಬ್ಬರ ಕಾಂಟ್ರಿಬ್ಯೂಷನ್ನೇ ಮೇನ್ ಸೌತ್ ಆಫ್ರಿಕಾಗೆ ಸ್ವಲ್ಪ ಒಂದು 208 ರನ್ ತನಕ ಬರುವ ಆಯಿತು ಅಂತ ಸೌತ್ ಆಫ್ರಿಕಾಗೆ. ಇಲ್ದಿದ್ರೆ ಅವರಷ್ಟು ಕೂಡ ಬರ್ತಿರಲ್ಲ, ಬೇಗನೆ ಆಲ್ಔಟ್ ಆಗೋಗ್ತಿದ್ರು ಅಂತ ನನ್ನ ಪ್ರಕಾರ ಅನಿಸ್ತಿತ್ತು. ಅದೇ ರೀತಿಯಾಗಿ ಇಲ್ಲಿ ಹೆನ್ರಿಕ್ ಕ್ಲಾಸನ್ ಅವರು 4 ಸಿಕ್ಸ್ ಮೂಲಕ 41 ರನ್ ಹೊಡೆದಿದ್ರು. ಅದೇ ರೀತಿಯಾಗಿ ಯಾನ್ಸನ್ ಅವರು ಬಾಟಮ್ ಆಫ್ the ಟೇಬಲಲ್ಲಿ ಬಂದ್ಕೊಂಡು 300 ಸ್ಟ್ರೈಕ್ ರೇಟಲ್ಲಿ 17 ಬಾಲ್ಗೆ 54 ರನ್, ಒಂಥರ ಮೇನ್ ಅಂದರೆ ಲಾಸ್ಟ್ ಫಿನಿಶಿಂಗ್ ರೋಲ್ನ ಅದ್ಭುತವಾಗಿ ನಿಭಾಯಿಸಿದ್ರು ಅಂತಲೇ ಹೇಳ್ಬೋದಾಗಿದೆ. ಒಳ್ಳೆ ಹೈಟ್ ಇರೋದ್ರಿಂದ ಎಲ್ಲ ಕೂಡ ಸಾಧ್ಯ ಇವ್ರ ಹತ್ರ. ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೆ ಬ್ಯಾಟಿಂಗ್ ಆಟ ಆಡ್ತಾರೆ. ನಾವು ನೋಡಿದ್ವಿ IPLನಲ್ಲೂ ಕೂಡ ಒಳ್ಳೆ ಆಟ ಆಡ್ತಿದ್ರು. ನಿನ್ನೆ ಕೂಡ ಒಳ್ಳೆ ಫಿನಿಶ್ನೇ ಮಾಡಿದ್ರು, 17 ಬಾಲ್ಗೆ 54 ರನ್ಗಳ ಕಾಂಟ್ರಿಬ್ಯೂಷನ್. ನಮ್ಮ ಇಂಡಿಯಾ ಪರವಾಗಿ ಅಂತ ಹೇಳಿದರೆ ಅರ್ಷದೀಪ್ ಸಿಂಗ್ 3, ಚಕ್ರವರ್ತಿ ಅವರು ಈ ಸೀಸನ್ 10ನೇ ವಿಕೆಟನ್ನು ಈ 3 ಮ್ಯಾಚಲ್ಲಿ 10 ವಿಕೆಟ್ನ ತೆಗೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನಿನ್ನೆ ಪ್ಲೇಯರ್ ಆಫ್ the match ಆಗಿ Tilak Varma 100% ಅವ್ರಿಗೆ ಕೊಡಬೇಕು. ಯಾಕಂತ ಹೇಳಿ ಸೆಂಚುರಿ ಕಂಪ್ಲೀಟ್ ಮಾಡಿರೋದ್ರಿಂದ ಮೇನ್ ಬ್ಯಾಟಿಂಗಲ್ಲಿ ಅವರ ಪರ್ಫಾರ್ಮೆನ್ಸೇ ಮೇನ್ ಇತ್ತು ನಮ್ಮ ಇಂಡಿಯಾ ಟೀಮಲ್ಲಿ. ಅದೇ ರೀತಿಯಾಗಿ ಸ್ವಲ್ಪ ಮ್ಯಾಚ್ ನಿನ್ನೆ ಸ್ವಲ್ಪ ಡಿಲೇ ಆಯಿತು. ಅಂದರೆ ಸೌತ್ ಆಫ್ರಿಕಾ ಬ್ಯಾಟಿಂಗ್ ಬಂದಾಗ ಕೀಟ ಅಂದರೆ ಬಟರ್ಫ್ಲೈ ಅಂದರೆ ಕೀಟಗಳೆಲ್ಲ ಸಮಸ್ಯೆ ಆಯಿತು ಅಲ್ಲಿ ಲೈಟಿಂಗಲ್ಲಿ ಸ್ವಲ್ಪ, ಅದಕ್ಕಾಗಿ ಮ್ಯಾಚ್ನ ಸ್ವಲ್ಪ ಬಂದಿಟ್ಟಿದ್ರು. ಅದೇ ರೀತಿಯಾಗಿ ಮತ್ತೊಂದು ಮ್ಯಾಚ್ ಕೂಡ ಸ್ವಲ್ಪ ಪೋಸ್ಟ್ಪೋನ್ ಆಗುವ ಸಾಧ್ಯತೆ ಇದೆ ಅಂತ ಎಲ್ಲ ರಿಪೋರ್ಟ್ಸ್ಗಳು ಹರಿದಾಡ್ತಿವೆ. ಅಂದರೆ ಕೀಟ ಅಲ್ಲಿ ಗ್ರೌಂಡಲ್ಲಿ ಕರೆಕ್ಟಾಗಿ ನೇಚರ್ ಕರೆಕ್ಟ್ ಇಲ್ಲ ಅಂತ, ಅಂದರೆ ಕೀಟಗಳ ಸಮಸ್ಯೆಯಿಂದ ಸ್ವಲ್ಪ ಇವಾಗ ಮ್ಯಾಚ್ನ ಶಿಫ್ಟ್ ಮಾಡಿದ್ದಾರೆ ಅಂತ ಎಲ್ಲ ಅಪ್ಡೇಟ್ಗಳಿವೆ. ನೋಡೋಣ, ಏನಾದರೂ ಮತ್ತೆ ಅಪ್ಡೇಟ್ ಸಿಕ್ಕಿದ್ರೆ ನಾನು ನಿಮಗೆ ತಿಳಿಸ್ತೇನೆ ಅಂತ ಹೇಳ್ತಾ ಇಷ್ಟು South Africa versus India third T20 post match analysis ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.